ಸರ್, ಈಗಾಗಲೇ ಅವನು 4ರಿಂದ 5 ಜನರನ್ನ ಕೊಲೆ ಮಾಡಿ ಸಿಕ್ಕಾಕೊಂಡಿದ್ದಾನೆ. ಸೊ ಅವನನ್ನ ಕಸ್ಟಡಿಗೆ ತಗೊಂಡಿದ್ದೀರಾ ನೀವು? ಅವನಿಗೆ ಎಷ್ಟು ವರ್ಷ ಜೈಲ್ ಶಿಕ್ಷೆ ಆಗ್ಬೋದು ಅಂತ ಹೇಳ್ತೀರಾ?
ಇವನ್ ಹೋದ್ರೇನ್ರಿ, ಅವ್ನ್ ರಿಲೀಸ್ ಆಗ್ತಾವನೆ ನೋಡಿ. ರಾತ್ರಿ ಹಗಲು ನಿದ್ರೆ ಇಲ್ಲ ನಮ್ಗೆ.
ಯಾರ್ ಸರ್ ಅವನು?
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ದಯವಿಟ್ಟು ಭೀಮಾ ಸಿನಿಮಾ ಬಂದು ತಂದೆ ತಾಯಿ ಜೊತೆ ಮಕ್ಕಳು ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ.
ಪ್ರತಿಯೊಬ್ರು ಮೂವಿ ನೋಡ್ಲೇಬೇಕು, ಒಳ್ಳೆ ಮೆಸೇಜು. ಈ ತರ ಮೂವಿ ನಮ್ಮ sandalwood ಗೆ ನಮ್ಮ ಯಜಮಾನ್ರು ತಂದಿರೋದು. ದಯವಿಟ್ಟು ಎಲ್ಲಾರು ನೋಡ್ರಿ. ತುಂಬಾ ತುಂಬಾ ಸಕ್ಕದಾಗಿ ಆಕ್ಟಿಂಗ್ ಮಾಡಿದ್ದಾರೆ ಪ್ರತಿ ಒಬ್ರು. ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಯಾರ್ಯಾರು ಯೂಸ್ ಮಾಡ್ತಿರೋ ಫಸ್ಟ್ ಎಲ್ಲಾರು ಬಂದು ಭೀಮಾ ಮೂವಿ ನೋಡ್ರಿ.
ಆಡು ಮುಟ್ಟದ ಸೊಪ್ಪಿಲ್ಲ, ಸೊಪ್ಪಿಗೆ ಸಪೋರ್ಟ್ ಮಾಡದೇ ಇರೋ ಪಕ್ಷ ಇಲ್ಲ ಅಂತೇಳಿ ಮೊದಲು ರಾಜಕಾರಣಿಗಳು ಬದಲಾಗಬೇಕು. ಯಾಕೆಂದ್ರೆ ಅವ್ರ ಮನೆ ಮಕ್ಳೇನ್ ಇಲ್ಲಿ ಸಾಯ್ತಾ ಇಲ್ಲ ಅಲ್ವಾ ಬರುತ್ತೆ ಅನ್ನೋದಕ್ಕೆ ಈ ಸಿನಿಮಾದಲ್ಲಿ ಕೊಟ್ಟಿರುವಂತ ಒಂದೊಂದು ಫೈಟ್ ಸೀನ್ ಆಗ್ಲಿ, ಒಂದೊಂದು ಸೀನ್ಗಳಾಗ್ಲಿ ರೋಮ ಎದ್ದು ನಿಂತ್ಕೊಳ್ಳುತ್ತೆ. ನಿಜವಾಗ್ಲೂ ಒಂದೊಂದು ಸೀನ್ಗಳು ಅದ್ಭುತವಾಗಿ ಮಾಡಿದ್ದಾರೆ. ದುನಿಯಾ ವಿಜಯ್ ಅವರು ಇರ್ಬೋದು, ಕಾಕ್ರೋಚ್ ಅವ್ರು ಇರ್ಬೋದು, ಎಸ್ಪೆಷಲಿ ಪೊಲೀಸ್ ಆಕ್ಟಿಂಗ್ ಅಂತೂ ತುಂಬಾ ಇಷ್ಟ ಆಯ್ತು. ಹೀರೋಯಿನ್ ಆಕ್ಟಿಂಗ್ ಇಂದನೂ ಪೊಲೀಸ್ ಆಕ್ಟಿಂಗ್ ತುಂಬಾ ಇಷ್ಟ ಆಗಿದೆ.
ಚೆನ್ನಾಗಿದೆ.
ಕೊಟ್ಟಿದ್ದಾರೆ, ಹಾಗೆ ಪೇರೆಂಟ್ಸ್ಗೂ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಮೂವಿ.
ಈಗಿರೋ ಗಾಂಜಾ ಇವೆಲ್ಲ ಮಾಡಬಾರ್ದು ಅಂತ ಒಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ.
ಸೂಪರ್ ಸರ್, ಚೆನ್ನಾಗಿದೆ ಮೂವಿ.
ಕೆಲವು ಡೈರೆಕ್ಟರ್ ಹೇಳ್ತಾರೆ ನಮ್ ಜನಗೆ ಸಿನಿಮಾನೇ ಗೊತ್ತಿಲ್ಲ, ನಮ್ ಸಿನಿಮಾ ಚೆನ್ನಾಗಿದೆ ಅಂತ. ಖಂಡಿತವಾಗ್ಲೂ ಇಲ್ಲ ಅಣ್ಣ, ಕನ್ನಡ ಸಿನಿಮಾ ಚೆನ್ನಾಗಿದ್ರೆ ಪ್ರತಿಯೊಬ್ಬ ಅಭಿಮಾನಿಗಳು ಬಂದು ನೋಡ್ತಾರೆ. ಎಲ್ರು ಬಂದು ನೋಡಿ ಈ ಸಿನಿಮಾನ. ಯಾಕೆ ಅಂತ ಅಂದ್ರೆ ಈಗ ಟ್ರೆಂಡ್ ಆಗ್ಬಿಟ್ಟಿದೆ, ನಮ್ಮ ಬಾಸ್ ಸಿನಿಮಾ ಇವ್ರು ನೋಡಲ್ಲ ಅವ್ರು ನೋಡಲ್ಲ ಅಂತ ಈ ತರ ಸ್ಟಾರ್ ವಾರ್ ಆಗ್ಬಿಟ್ಟಿದೆ. ದಯವಿಟ್ಟು ಹೇಳ್ತಿದೀನಿ, ಸ್ಟಾರ್ ವಾರ್ ಅಲ್ಲ ಇದು, ಕನ್ನಡ ಸಿನಿಮಾ. ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ. ಇಂಥ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿಲ್ಲ ಅಂದ್ರೆ ನಮ್ ಕರ್ನಾಟಕದಲ್ಲಿ ಕನ್ನಡಕ್ಕೆ ಬೆಲೆನೇ ಇರಲ್ಲ ಅನ್ಸ್ಬಿಡುತ್ತೆ.
ತುಂಬಾ ಚೆನ್ನಾಗಿದೆ ಸರ್. ವಿಜಯ್ ಸರ್ ಸಖತ್ತಾಗಿ ಮಾಡಿದ್ದಾರೆ. ಯೂತ್ಸ್ಗೆ ಏನ್ ಬೇಕು, ಈ ಕಾಲದಲ್ಲಿ ಏನ್ ನಡೀತಿದೆ ಡ್ರಗ್ಸ್ ಬಗ್ಗೆ ಎಲ್ಲ ಒಂದು ಮೆಸೇಜ್ ಓರಿಯೆಂಟೆಡ್ ಫಿಲಮ್ ಬೇಕಾಗಿತ್ತು ಭೀಮಾಗೆ. All the best Bheema.
ಖಂಡಿತ ಅದನ್ನು ನೋಡಿ ಏನು ಕೆಟ್ಟದ್ದು ಯಾವುದು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಬೋದು. ಇದರಲ್ಲಿ ಮಾಡಿದರೆ ಮಾದಕ ವಸ್ತುಗಳಿಗೆ ಸೇವನೆಯಿಂದ ಹೆಂಗೆ ಇದಾಗತ್ತೆ, ಎಂಥ ಕೆಟ್ಟ ಪರಿಣಾಮ ಆಗತ್ತೆ ಅವ್ರ ಭವಿಷ್ಯದ ಮೇಲೆ ಅನ್ನೋದನ್ನ ಖಂಡಿತ ತಿಳ್ಕೊಂಡು ಒಳ್ಳೆ ದಾರಿಯಲ್ಲಿ ನಡೀತಾರೆ, ಖಂಡಿತವಾಗಿ ಒಳ್ಳೆ ದಾರಿಯಲ್ಲಿ ಬರ್ತಾರೆ ಅನ್ನೋದನ್ನ ಆಶೆ ಮಾಡ್ಬೋದು.
ಸ್ಕ್ರೀನ್ ಪ್ಲೇ ಅಲ್ಟಿಮೇಟು. ಒಂದು ಕ್ರೈಮ್ನ ಇಷ್ಟೊಂದು ಕೌರ್ಯವಾಗಿ, ಇಷ್ಟೊಂದು ಇವತ್ತಿನ ದುನಿಯಾದಲ್ಲಿ ಇಷ್ಟೊಂದು ಒಂದು ಕ್ರೈಮ್ನ ಇಷ್ಟೊಂದು ಈ ಥರ ತೋರಿಸ್ಬೋದು ಅಂತ ಹೇಳ್ಬಿಟ್ಟು I think so Vijay ಸರ್ಗೆ ಮಾತ್ರ ಆಗ್ಬೋದು ಅನ್ಕೋತೀನಿ. ಇಷ್ಟೊಂದು ಕ್ರೈಮ್ನ ವೈಭವೀಕರಿಸ್ಬೋದಾ? ನಾಳೆ ಫಸ್ಟ್ ಒಂದು ಸೀನ್ ಐತೆ, ಫಸ್ಟ್ ಹಾಫು ಒಂದು ಪೊಲೀಸ್ ಕ್ಯಾರೆಕ್ಟರ್ ಐತೆ, ತುಂಬ ರೂಡ್ಲಿ ಆಗಿ ಪೊಲೀಸ್ ಕ್ಯಾರೆಕ್ಟರ್ ಈ ಥರನೂ ಇರುತ್ತಾ, ಪೊಲೀಸ್ ಈ ಥರ ಮಾಡ್ತಾರೆ, ಒಂದು ಕ್ರೈಮ್ ಮಾಡ್ಬೇಕಂದ್ರೆ ಭಯ ಬೀಳ್ತಾ ಇತ್ತು. ಅದೇ second half, at a same time second half ಒಂದು ಕ್ರೈಮ್ನ ಇಷ್ಟೆಲ್ಲ ಮಾಡ್ಬೋದಾ ಅಂತ. ಇನ್ನೊಂದು ಅಟ್ ಎ ಸೇಮ್ ಟೈಮ್ ನಿಮ್ಮ ಮೆಸೇಜ್ ಏನಿದೆ ಅಂತ ಕೇಳಿದ್ರೆ, ಚುಚ್ಚ ಮಗ ಏನಾಗಲ್ಲ ನೋಡೋಣ, ಪೊಲೀಸ್ ಅವ್ರು ತಾನೆ, ನಿಮ್ಗೊಂದು ಈ ಫಿಲಮ್ ನೋಡಬೇಡಿ, ನೋಡಿದ್ರೆ ಅಡಿಕ್ಷನ್ ಆಗ್ಬಿಡುತ್ತೆ. ಒಂದು ಸಲ ನೋಡೋ ಫಿಲ್ಮ್ 10 ಸಲ ನೋಡ್ತೀರಾ.
ಫಿಲಮ್ ನೋಡಿದ್ಮೇಲೆ ಸ್ಟಾರ್ಟಿಂಗ್ ಸ್ವಲ್ಪ ಕಾಮಿಡಿ ಯಾವುದು ವಿಷಯ ಆಕ್ಷನ್ ಎಲ್ಲ ಬಂತು. ಇಂಟರ್ವಲ್ ಆದಮೇಲೆ ಒಂದು ಮೆಸೇಜ್ ಬಂತು, ಹೇಗೆ ಸಮಾಜದಲ್ಲಿ ಯಾವ ಥರ ಏನೇನು ನಡೀತಾ ಇದೆ ಅದೆಲ್ಲ ಒಂದು ಯುವಕರಿಗೆ ಭಾಳ ತುಂಬಾನೇ ತಿಳ್ಕೊಬೇಕಂತ ವಿಷಯ. ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ನಾನು ಚಿತ್ರ ನೋಡಿದೆ, ಚೆನ್ನಾಗಿದೆ. ಮತ್ತು ಈ ಚಿತ್ರದಲ್ಲಿ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಇವರು ಎರಡನೇ ಚಿತ್ರ ಮಾಡಿದ್ರು ಫಸ್ಟ್ನೇ ಚಿತ್ರನೂ ಸಲಗ ಅದೇ ಥರ ಮಾಡಿದ್ರು, ಎರಡನೇದು ಅದೇ ಥರ ಮಾಡಿದ್ದಾರೆ. ಬಟ್ ಏನಂದರೆ ಇದರಲ್ಲಿ ಮಕ್ಕಳ ಸೆಂಟಿಮೆಂಟು ಮತ್ತು ತಾಯಿ ಸೆಂಟಿಮೆಂಟು, ಫ್ರೆಂಡ್ಶಿಪ್ ಸೆಂಟಿಮೆಂಟು ಮತ್ತು ಹಿಂದೂ ಮುಸ್ಲಿಂ ಅವರು ಅಣ್ಣ ತಮ್ಮದಿರಾಗಿದ್ದಾಗ ಯಾವ ಥರ ಹೊಂದ್ಕೊಂಡಿರ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳು ಕೊಡಿ. ಆಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿ ಕೂಡ ಇತ್ತೀಚೆಗೆ ಯಾವ ಸಿನಿಮಾಗಳು ಓಡ್ತಾ ಇಲ್ಲ, ಆಮೇಲೆ ರಿಸೆಷನ್ ಆಗಿದೆ. ಈ ರೀತಿ ಒಂದು ಒಳ್ಳೆ ಸಿನಿಮಾಗಳನ್ನ ಸಪೋರ್ಟ್ ಮಾಡೋಣ, ಎನ್ಕರೇಜ್ಮೆಂಟ್ ಮಾಡೋಣ. Thank you.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.